ಸ್ನೇಹಿತರೆ, ಹಿಂದೂಗಳ ಮೇಲೆ ಯಾಕಿಷ್ಟು ದ್ವೇಷ? ಬಾಂಗ್ಲಾದಲ್ಲಿ ಹಿಂದೂ ಕಾರ್ಮಿಕನೊಬ್ಬನನ್ನ ಭಯಾನಕವಾಗಿ ಕೊಲೆ ಮಾಡಲಾಯಿತು. ಅವನು ಕಾರ್ಖಾನೆಯಲ್ಲಿ ಒಂದು ಸಾಮಾನ್ಯ ಕಾರ್ಮಿಕ, ನಮ್ಮ ಪಕ್ಕದಲ್ಲೇ ಇರೋ ಒಂದು ಕಂಗಾಲಾದ ದೇಶದಲ್ಲಿ. ಇವತ್ತು ಮನುಷ್ಯತ್ವ ಅನ್ನೋದು ಸತ್ತೋಗಿದೆ. ಅಲ್ಲಿ ನಡೆದ ಒಂದು ಘಟನೆ ಕೇಳಿದ್ರೆ ಇಡೀ ಜಗತ್ತೇ ಬೆಚ್ಚಿ ಬಿಡುತ್ತೆ. ಅಲ್ಲಿನ ಮತಾಂಧರ ಗುಂಪೊಂದು ಒಬ್ಬ ಅಮಾಯಕ ಹಿಂದೂ ಯುವಕನನ್ನ ನಡು ರಸ್ತೆಯಲ್ಲಿ ಅಟ್ಟಾಡಿಸಿ, ಮರಕ್ಕೆ ಕಟ್ಟಿ ಜೀವಂತವಾಗಿ ಸುಟ್ಟಾಕಿದ್ದಾರೆ. ಆದರೆ ವಿಪರ್ಯಾಸ ನೋಡಿ, ಒಂದು ಕಡೆ ಅಲ್ಲಿ ನಮ್ಮವರ ಹೆಣಗಳು ಬೀಳ್ತಿವೆ, ನಮ್ಮ ಸಹೋದರರನ್ನ ಸುಡ್ತಿದ್ದಾರೆ. ಆದರೆ ಇನ್ನೊಂದು ಕಡೆ ನಾವು ಅದೇ ದೇಶದ ಕ್ರಿಕೆಟ್ ಆಟಗಾರರನ್ನ ನಮ್ಮ IPL ಹರಾಜಿನಲ್ಲಿ ತಗೊಳ್ತಿದ್ರೆ. ಈ ಪ್ರಶ್ನೆ ಇವತ್ತು ಪ್ರತಿಯೊಬ್ಬ ಭಾರತೀಯನ ಮನಸ್ಸನ್ನ ಚುಚ್ಚುತ್ತಿದೆ. ಅಲ್ಲಿ ಸತ್ತ ಆ ಹಿಂದೂ ಯುವಕನ ಹೆಸರು Deepu Chandradas. ಆತನನ್ನ ಕೊಂದ ರೀತಿ ಎಂಥದ್ದು ಗೊತ್ತಾ? ರಕ್ತ ಬಾಯಾರಿದ ನೂರಾರು ಜನ ರಾಕ್ಷಸರು ಆತನನ್ನ ಸುತ್ತುವರೆದು ಮರಕ್ಕೆ ಕಟ್ಟಿ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ್ದಾರೆ. ಇದು ಕೇವಲ ಒಂದು ಕೊಲೆಯಲ್ಲ, ಇದು ಭಾರತಕ್ಕೆ ಅವರು ಕೊಡ್ತಿರೋ ಎಚ್ಚರಿಕೆ. ನಮಸ್ಕಾರ ಸ್ನೇಹಿತರೆ, GK ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಬಾಂಗ್ಲಾದೇಶ ಇವತ್ತು ಸಂಪೂರ್ಣ ಅರಾಜಕತೆಯ ಹಿಡಿತದಲ್ಲಿದೆ. ರಾಜಕೀಯ ಹಿಂಸಾಚಾರ, ಆರ್ಥಿಕ ಸಂಕಷ್ಟ ಮತ್ತು ಧಾರ್ಮಿಕ ಗಲಭೆಗಳು ಅಲ್ಲಿ ಕಾಮನ್ ಆಗೋಗಿದೆ. Sheikh Hasina ಸರ್ಕಾರ ಬಿದ್ದ ಮೇಲೆ ಶುರುವಾದ ಈ ಅಸ್ಥಿರತೆ 2025ರಲ್ಲಿ ತನ್ನ ಪೀಕ್ ತಲುಪಿದೆ. ಶರೀಫ್ ಉಸ್ಮಾನ್ ಹಾದಿ ಅನ್ನೋ ಒಬ್ಬ ಸೋ ಕಾಲ್ಡ್ ಯುವ ನಾಯಕನ ಸಾವು ಈ ಬೆಂಕಿಗೆ ತುಪ್ಪ ಸುರಿದಿದೆ. ಅದನ್ನೇ ನೆಪ ಮಾಡಿಕೊಂಡು ಇಡೀ ದೇಶದಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ, ಭಾರತ ವಿರೋಧಿ ಘೋಷಣೆ ಕೂಗ್ತಿದ್ದಾರೆ. ಇದು ಕೇವಲ ಕಾಕತಾಳೀಯ ಅಲ್ಲ ಗೆಳೆಯರೆ, ಇದು ಒಂದು ವ್ಯವಸ್ಥಿತವಾದ ಪ್ರಯೋಗ. ಬಾಂಗ್ಲಾದೇಶವನ್ನ ಇನ್ನೊಂದು ಸಿರಿಯಾ ದೇಶವನ್ನಾಗಿ ಮಾಡೋ ದೊಡ್ಡ ಸಂಚು ಇದರ ಹಿಂದಿದೆ. ಅಷ್ಟಕ್ಕೂ ಈ ಬೆಂಕಿಯನ್ನ ಹಚ್ಚಿದವರು ಯಾರು? ಇದರ ಹಿಂದಿರೋ ಮಾಸ್ಟರ್ ಮೈಂಡ್ ಯಾರು? ಬನ್ನಿ ನೋಡೋಣ. ಈ ಕಥೆಯ ಫ್ಲಾಶ್ ಬ್ಯಾಕ್ ಶುರುವಾಗೋದು 2024ರಲ್ಲಿ. Sheikh Hasina ವಿರುದ್ಧ ಅಲ್ಲಿನ ವಿದ್ಯಾರ್ಥಿಗಳು ಅಂತ ಹೇಳ್ಕೊಳ್ಳೋರು ಪ್ರತಿಭಟನೆ ಶುರು ಮಾಡಿದ್ರು. ಅದು ಕೊನೆಗೆ ಹಿಂಸಾಚಾರಕ್ಕೆ ತಿರುಗಿ ಆಗಸ್ಟ್ 2024ರಲ್ಲಿ ಹಸೀನಾ ಸರ್ಕಾರ ಬಿತ್ತು. ಅಮೆರಿಕದ ಬೆಂಬಲದೊಂದಿಗೆ Muhammad Yunus ನೇತೃತ್ವದ ಹಂಗಾಮಿ ಸರ್ಕಾರ ಬಂತು. ಕ್ರಾಂತಿ ಆಯ್ತು, ದೇಶ ಉದ್ಧಾರ ಆಗುತ್ತೆ ಅಂತ ಜನ ನಂಬಿದ್ರು. ಆದ್ರೆ ಆಗಿದ್ದೇನು? ದೇಶದ ಸ್ಥಿತಿ ಸುಧಾರಿಸುವ ಬದಲು ಪಾತಾಳಕ್ಕೆ ಕುಸಿದು ಹೋಗಿದೆ. ಅಂಕಿ ಅಂಶಗಳನ್ನೊಮ್ಮೆ ನೋಡಿ. 6.1% ಇದ್ದ ಬಾಂಗ್ಲಾದೇಶದ GDP ಇವತ್ತು 2.3%ಕ್ಕೆ ಬಂದು ಬಿದ್ದಿದೆ. ಜನರಿಗೆ ಕೆಲಸ ಇಲ್ಲ, ಕೈಯಲ್ಲಿ ದುಡ್ಡಿಲ್ಲ. ಇನ್ನೊಂದು ಕಡೆ ಫೆಬ್ರವರಿ 2026ಕ್ಕೆ ಅಲ್ಲಿ ಎಲೆಕ್ಷನ್ ನಡೀಬೇಕಿದೆ. ಅಲ್ಲಿ Sheikh Hasina ಪಾರ್ಟಿ ಮತ್ತೆ ಗೆದ್ದು ಬಿಡುತ್ತೋ ಅನ್ನೋ ಭಯದಲ್ಲಿ ಅಲ್ಲಿನ ಮೂಲಭೂತವಾದಿಗಳು ಈಗಲೇ ಗಲಭೆ ಎಬ್ಬಿಸಿ ಅರಾಜಕತೆ ಸೃಷ್ಟಿ ಮಾಡ್ತಿದ್ದಾರೆ. ಪೊಲೀಸ್ ಠಾಣೆಗಳ ಮೇಲೆಯೇ ದಾಳಿ ನಡೆಸಿದ್ದಾರೆ. ನ್ಯಾಯಾಂಗ ವ್ಯವಸ್ಥೆ ಸಂಪೂರ್ಣ ಕುಸಿದು ಬಿದ್ದಿದೆ. ಇಂತಹ ಗೊಂದಲದ ನಡುವೆ ಒಂದು ಸ್ಫೋಟಕ ಬೆಳವಣಿಗೆ ನಡೆದಿದೆ.
ಯೂನಸ್ ಸರ್ಕಾರ ದೇಶವನ್ನ ಕಂಟ್ರೋಲ್ ಮಾಡೋಕೆ ಫೇಲ್ ಆಗಿದೆ ಅಂತ ಗೊತ್ತಾಗ್ತಿದ್ದ ಹಾಗೆ ಬಾಂಗ್ಲಾದ ಸೇನಾ ಮುಖ್ಯಸ್ಥ Waker-uz-Zaman ಸೈಲೆಂಟ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಅವರು ದಿಢೀರಂತ ಭಾರತದ ಸೇನಾ ಮುಖ್ಯಸ್ಥರ ಜೊತೆ ಮಾತುಕತೆ ನಡೆಸಿದ್ದಾರೆ. ಒಂದು ಕಡೆ ಬಾಂಗ್ಲಾದಲ್ಲಿ ಭಾರತದ ವಿರೋಧಿ ಕೂಗು ಜೋರಾಗಿದೆ, ಆದ್ರೆ ಇನ್ನೊಂದು ಕಡೆ ಅಲ್ಲಿನ ಆರ್ಮಿ ಚೀಫ್ ಭಾರತದ ಜೊತೆ ಮಾತಾಡ್ತಿದ್ದಾರೆ. ಇದರ ಅರ್ಥ ಏನು? ತಜ್ಞರ ಪ್ರಕಾರ ಬಾಂಗ್ಲಾದೇಶದಲ್ಲಿ ಇನ್ನೊಂದು ಸೇನಾ ದಂಗೆ ಆಗೋ ಸಾಧ್ಯತೆ ದಟ್ಟವಾಗಿದೆ. ಯೂನಸ್ ಕೈಯಿಂದ ಅಧಿಕಾರ ಕಿತ್ಕೊಳ್ಳೋಕೆ ಅಲ್ಲಿನ ಆರ್ಮಿ ಪ್ಲಾನ್ ಮಾಡ್ತಿದ್ಯಾ ಅನ್ನೋ ಅನುಮಾನ ಈಗ ಬಲವಾಗಿದೆ. ಒಟ್ಟಿನಲ್ಲಿ ಅಲ್ಲಿ ಸರ್ಕಾರಕ್ಕೂ ಬೆಲೆ ಇಲ್ಲ, ಕಾನೂನಿಗೂ ಬೆಲೆ ಇಲ್ಲ. ಸರ್ಕಾರ ಇಲ್ದ ಮೇಲೆ ಕೆಲವ್ರು ಯಾರು ಬಲಿಯಾಗ್ತಿರೋದು? ಅಮಾಯಕ ಹಿಂದೂಗಳು. Deepu Chandradas ಮೇಲೆ ಅವರು ಹೊರಿಸಿದ ಆರೋಪ ದೈವ ನಿಂದನೆ, ಅಂದ್ರೆ ಬ್ಲಾಸ್ಫೆಮಿ. ಯಾವುದೇ ಸಾಕ್ಷಿ ಇಲ್ಲ. ಸ್ವಲ್ಪ ಲಾಜಿಕ್ ಆಗಿ ಯೋಚನೆ ಮಾಡಿ. ಸುತ್ತಲೂ ವೈರಿಗಳೇ ತುಂಬಿರೋ ದೇಶದಲ್ಲಿ ಒಬ್ಬ ಹಿಂದೂ ಯುವಕ ತಾನಾಗಿಯೇ ಹೋಗಿ ಅವರ ಧರ್ಮವನ್ನ ಬೈತಾನ? ತನ್ನ ಸಾವನ್ನ ತಾನೇ ಕರ್ಕೊಳ್ತಾನ? ಖಂಡಿತ ಇಲ್ಲ. ಅವರಿಗೆ ಜಗತ್ತಿಗೆ ಒಂದು ಕ್ರೂರ ಸಂದೇಶ ಕೊಡಬೇಕಿತ್ತು, ಅದಕ್ಕೆ ಆತನನ್ನ ಸುಟ್ಟು ಹಾಕಿದ್ರು. ಇದು ಇಲ್ಲಿಗೆ ನಿಂತಿಲ್ಲ. ಇನ್ನೊಂದು ವಿಡಿಯೋ ವೈರಲ್ ಆಗಿದೆ. ಒಬ್ಬ ಕ್ರಿಶ್ಚಿಯನ್ ಹುಡುಗಿ ಬುರ್ಕಾ ಹಾಕಿಲ್ಲ ಅನ್ನೋ ಕಾರಣಕ್ಕೆ ನೂರಾರು ಜನ ಸೋಂಬಿಗಳು ಅವಳನ್ನ ರಸ್ತೆಯಲ್ಲೇ ಸುತ್ತುವರೆದು ಹಲ್ಲೆ ಮಾಡಿದ್ದಾರೆ. ಇವರನ್ನ ಮನುಷ್ಯರು ಅನ್ಬೇಕಾ ಅಥವಾ ಮಿದುಳಿಲ್ಲದ ಪ್ರಾಣಿಗಳು ಅನ್ಬೇಕಾ? ಸತ್ಯ ಹೇಳೋಕ್ ಹೋದ್ರೆ ಪತ್ರಕರ್ತರನ್ನೂ ಬಿಡ್ತಿಲ್ಲ. ನ್ಯೂ ಏಜ್ ಮತ್ತು ಡೈಲಿ ಸ್ಟಾರ್ ಪತ್ರಿಕಾ ಕಚೇರಿಯ ಒಳಗೆ 30 ಜನ ಪತ್ರಕರ್ತರು ಕೆಲಸ ಮಾಡ್ತಿದ್ದಾಗ್ಲೇ ಇಡೀ ಬಿಲ್ಡಿಂಗ್ಗೆ ಬೆಂಕಿ ಹಚ್ಚಿದ್ದಾರೆ. ಯಾಕ್ ಗೊತ್ತಾ? Deepu Chandradas ತರಹ ಇನ್ನೆಷ್ಟು ಜನ ಅಲ್ಲಿ ಸತ್ತಿದ್ದಾರೋ ಆ ಸುದ್ದಿ ಹೊರಗೆ ಬರಬಾರ್ದು ಅಂತ. ಆದ್ರೆ ಗೆಳೆಯರೆ, ಇದೆಲ್ಲದರ ಹಿಂದೆ ಇರೋದು ಬಾಂಗ್ಲಾ ಜನ ಮಾತ್ರ ಅಲ್ಲ. ಇದರ ಅಸಲಿ ಸೂತ್ರಧಾರಿ ಪಾಕಿಸ್ತಾನ. ತಜ್ಞರ ಪ್ರಕಾರ ಬಾಂಗ್ಲಾದೇಶ ಇವತ್ತು ಪಾಕಿಸ್ತಾನದ ಆಟದ ಮೈದಾನವಾಗಿದೆ. 1971ರಲ್ಲಿ ಭಾರತ ಪಾಕಿಸ್ತಾನವನ್ನ ಒಡೆದು ಬಾಂಗ್ಲಾದೇಶ ಸೃಷ್ಟಿ ಮಾಡ್ತು. ಆ ಸೇಡನ್ನ ತೀರಿಸ್ಕೊಳ್ಳೋಕೆ ಪಾಕಿಸ್ತಾನ 50 ವರ್ಷ ಕಾಯ್ತಾ ಇತ್ತು. ಈಗ ಹಸೀನಾ ಹೋದ್ಮೇಲೆ ಅವರಿಗೆ ಗೋಲ್ಡನ್ ಚಾನ್ಸ್ ಸಿಕ್ಕಿದೆ. ಪಾಕಿಸ್ತಾನದ ISI ಢಾಕಾದಲ್ಲಿ ತನ್ನ ಟೆರರ್ ಸೆಲ್ ಓಪನ್ ಮಾಡಿದೆ. ಭಾರತದ ವಿರುದ್ಧ ಪ್ರಾಕ್ಸಿ ವಾರ್ ಮಾಡ್ತಿದ್ದಾರೆ. ಹಿಂದೂಗಳನ್ನೇ ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ? ಯಾಕಂದ್ರೆ ಅವರಲ್ಲಿ ಕೇವಲ 8% ಇದ್ದಾರೆ. Soft targets. 2024ರಿಂದ ಇಲ್ಲಿವರೆಗೂ ರಿಪೋರ್ಟ್ ಆಗಿರೋದೇ 2442ಕ್ಕೂ ಹೆಚ್ಚು ಹಿಂದೂಗಳ ಮೇಲಿನ ದಾಳಿಗಳು. ನಾಟೋರ್, ಪಟುಯಾಕಲಿಯಲ್ಲಿ ದೇವಸ್ಥಾನ ಒಡೆದಿದ್ದಾರೆ. ದಿನಾಜ್ಪುರದಲ್ಲಿ ಹಿಂದೂಗಳ ಅಂಗಡಿ ಲೂಟಿ ಮಾಡಿದ್ದಾರೆ. ಜನವರಿ 2025ರಲ್ಲೇ ಎಷ್ಟೋ ಹಿಂದೂ ಉದ್ಯಮಿಗಳ ಕಿಡ್ನಾಪ್ ಆಗಿದೆ. ಪ್ರತಿಯೊಬ್ಬನಿಗೂ ಭಾರತದ ಏಜೆಂಟ್, ರಾ ಏಜೆಂಟ್ ಅಂತ ಪಟ್ಟುಕಟ್ಟಿ ಕೊಲ್ತಿದ್ದಾರೆ. ಅವ್ರ ಪ್ಲಾನ್ ಇಷ್ಟೇ, ಅಲ್ಪಸಂಖ್ಯಾತರನ್ನ ತುಳಿದು ಭಾರತವನ್ನ ಕೆದಕೋದು. ಸ್ನೇಹಿತರೆ, ಇದನ್ನ ನೋಡಿ ನಾವು ಸುಮ್ಮನೆ ಕೂರೋ ಹಾಗಿಲ್ಲ. ಯಾಕಂದ್ರೆ ನಮ್ ದೇಶದಲ್ಲೂ ಈ ಅಪೀಸ್ಮೆಂಟ್ ಪಾಲಿಟಿಕ್ಸ್ ನಡೀತಾನೇ ಇದೆ. ದೆಹಲಿ ಗಲಭೆ ಆಗಿರ್ಬೋದು, ಬಂಗಾಳದ ಹಿಂಸಾಚಾರ ಆಗಿರ್ಬೋದು, ನಮ್ ದೇಶದಲ್ಲಿ ಯಾರೋ ಒಬ್ಬ ಸ್ಟ್ಯಾಂಡಪ್ ಕಾಮಿಡಿಯನ್ ನಮ್ಮ ರಾಮ ಸೀತೆಯ ಬಗ್ಗೆ ಕೆಟ್ಟದಾಗಿ ಜೋಕ್ ಮಾಡಿದ್ರು ಆತನನ್ನ ನಾವು ಸೆಲೆಬ್ರಿಟಿ ಮಾಡ್ತೀವಿ. ಆದ್ರೆ ಪಕ್ಕದ ದೇಶದಲ್ಲಿ ಅನುಮಾನ ಬಂದ್ರೂ ಸಾಕು, ನಡು ರಸ್ತೆಯಲ್ಲಿ ಜೀವಂತ ಸುಡ್ತಾರೆ. ನೋಡಿ, ನಮ್ ಸಂಸ್ಕೃತಿಗೂ ಅವರ ಸಂಸ್ಕೃತಿಗೂ ಇರೋ ವ್ಯತ್ಯಾಸ. ಇನ್ನು ಕೆಲವರು ಬಾಂಗ್ಲಾದೇಶದ ಹ್ಯಾಪಿನೆಸ್ ಇಂಡೆಕ್ಸ್ ಚೆನ್ನಾಗಿದೆ, ಎಕನಾಮಿ ಚೆನ್ನಾಗಿದೆ ಅಂತ ರೀಲ್ಸ್ ಮಾಡ್ತಿದ್ರಲ್ಲ, ಈಗ ಅವರೆಲ್ಲ ಎಲ್ಲಿ ಹೋದ್ರು? ಪಕ್ಕದ ಮನೆಯಲ್ಲಿ ಹಿಂದೂವನ್ನ ಸುಟ್ಟು ಹಾಕಿದ್ರಲ್ಲ, ಅದ್ರ ಬಗ್ಗೆ ಯಾಕೆ ಇವ್ರ್ಯಾರೂ ಬಾಯ್ ಬಿಡ್ತಿಲ್ಲ? ಆದ್ರೆ ಸಂತೋಷದ ವಿಷಯ ಏನಂದ್ರೆ, ಭಾರತ ಸರ್ಕಾರ ಈಗ ಎಚ್ಚೆತ್ಕೊಂಡಿದೆ. ಭಾರತ ಈಗ ಸುಮ್ಮನೆ ಕೂತಿಲ್ಲ. ಮೊನ್ನೆ ತಾನೇ ನಡೆದ ಘಟನೆ ನೋಡಿ, ಬಾಂಗ್ಲಾದೇಶದಿಂದ ಅಕ್ರಮವಾಗಿ ಗಡಿ ದಾಟಿ ಒಳಗ್ ಬರೋಕ್ ಪ್ರಯತ್ನ ಪಟ್ಟ ಇಬ್ರು ಕಳ್ಳರನ್ನ ನಮ್ಮ BSF ಯೋಧರು ಮುಲಾಜಿಲ್ಲದೆ ಗುಂಡಿಕ್ಕಿ ಕೊಂದಿದ್ದಾರೆ. ಮುಂಚೆ ಆಗಿದ್ರೆ ವಾರ್ನಿಂಗ್ ಕೊಡ್ತಿದ್ರು, ಆದ್ರೆ ಈಗ ಡೈರೆಕ್ಟ್ ಆಕ್ಷನ್. ಗಡಿ ದಾಟಿ ಬಂದ್ರೆ ಹೆಣವಾಗ್ತೀರಾ ಅನ್ನೋ ಖಡಕ್ ಮೆಸೇಜ್ ರವಾನೆ ಆಗಿದೆ. ಅಷ್ಟೇ ಅಲ್ಲ, ಭಾರತ ಸರ್ಕಾರ ಈಗ ಈಶಾನ್ಯ ರಾಜ್ಯಗಳಲ್ಲಿ ನಾರ್ತ್ ಈಸ್ಟ್ ತನ್ನ ನಾಲ್ಕನೇ ಸೇನಾ ನೆಲೆಯನ್ನ ಸ್ಥಾಪನೆ ಮಾಡಕ್ಕೆ ಸಿದ್ಧತೆ ನಡೆಸಿದೆ. ಅಲ್ಲಿಗೆ ಹೆಚ್ಚಿನ ಸೈನಿಕರನ್ನ ರವಾನೆ ಮಾಡಲಾಗ್ತಿದೆ. ಈಸ್ಟರ್ನ್ ಕಮಾಂಡ್ ಹದ್ದಿನ ಕಣ್ಣಿಟ್ಟಿದೆ. ಡ್ರೋನ್ಗಳು, S-400 ಸಿಸ್ಟಮ್ಗಳು ರೆಡಿ ಇವೆ. ವೀಸಾ ಸೆಂಟರ್ಗಳನ್ನ ಮುಚ್ಚಲಾಗಿದೆ. ಇತ್ತೀಚೆಗೆ ನಮ್ಮ ಗೃಹ ಸಚಿವರಾದ ಅಮಿತ್ ಶಾ ಅವರು ಹೇಳಿದ ಹಾಗೆ ಗಡಿಯಲ್ಲಿ 79%ರಷ್ಟು ಫೆನ್ಸಿಂಗ್ ಕೆಲಸ ಮುಗ್ದಿದೆ. ಇದು ನಮ್ಮ ದೇಶದ ರಕ್ಷಣೆಗೆ ಇಟ್ಟಿರೋ ಮೊದಲ ಹೆಜ್ಜೆ. ಕೊನೆಯದಾಗಿ ಸ್ನೇಹಿತರೆ, ನಿಮ್ಮ ಅಭಿಪ್ರಾಯ ಏನು? ಇಂತಹ ದೇಶದ ಜೊತೆ ನಾವು ಕ್ರಿಕೆಟ್ ಆಡ್ಬೇಕಾ? ಅಲ್ಲಿನ ಹಿಂದೂಗಳ ರಕ್ಷಣೆಗೆ ಭಾರತ ಏನ್ ಮಾಡಬೇಕು? ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ನಾವು ಎಚ್ಚರವಾಗಿದ್ರೆ ಮಾತ್ರ ನಮ್ಮ ಮುಂದಿನ ಪೀಳಿಗೆ ಉಳಿಯುತ್ತೆ. ಜೈ ಹಿಂದ್, ಜೈ ಕರ್ನಾಟಕ.